ಸಂಗೀತದ ಮೂಲಕ ದುಷ್ಟಶಕ್ತಿಗಳನ್ನು ಹೊರಹಾಕಬಹುದು ಮತ್ತು ತೆಗೆದುಹಾಕಬಹುದು. ಕೆಲವು ದುಷ್ಟಶಕ್ತಿಗಳು ಕೆಟ್ಟ ಸಂಗೀತವನ್ನು ಕೇಳುವ ಮೂಲಕ ಜನರನ್ನು ಪ್ರವೇಶಿಸುತ್ತವೆ. ಆದರೆ ಜನರು ಚರ್ಚ್‌ನಲ್ಲಿ ಸಂಗೀತವನ್ನು ಕೇಳಿದಾಗ, ಅವರು ದುಷ್ಟಶಕ್ತಿಯಿಂದ ಮುಕ್ತರಾಗುತ್ತಾರೆ. ಸಂಗೀತಕ್ಕೆ ಏಕೆ ಇಷ್ಟೊಂದು ಶಕ್ತಿ ಇದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಯಾವ ದೇವತೆಗಳು ಭೂಮಿಗೆ ಬಿದ್ದರು? ಲೂಸಿಫರ್ ಯಾರು? ಲೂಸಿಫರ್ ಬಿದ್ದಾಗ ಸ್ವರ್ಗದಲ್ಲಿ ಯಾವ ಬದಲಾವಣೆಗಳು ಸಂಭವಿಸಿದವು? ಸಂಗೀತಕ್ಕೆ ಏಕೆ ಇಷ್ಟೊಂದು ಶಕ್ತಿ ಇದೆ? ಸಂಗೀತಕ್ಕೆ ಅಗಾಧ ಶಕ್ತಿ ಇದೆ ಎಂಬುದನ್ನು ಶತಮಾನಗಳಿಂದಲೂ ಗುರುತಿಸಲಾಗಿದೆ. ಇದು ನಮ್ಮ ಭಾವನೆಗಳನ್ನು ಪ್ರಚೋದಿಸುತ್ತದೆ, ನಮ್ಮ ಮನಸ್ಥಿತಿಯನ್ನು ಬದಲಾಯಿಸುತ್ತದೆ ಮತ್ತು ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತದೆ. ಸಂಗೀತವು ಮೆದುಳಿನ ವಿವಿಧ ಭಾಗಗಳನ್ನು ಉತ್ತೇಜಿಸುತ್ತದೆ, ಮೆದುಳಿನ ತರಂಗಗಳನ್ನು ಮಾರ್ಪಡಿಸುತ್ತದೆ ಮತ್ತು ಹಾರ್ಮೋನ್‌ಗಳ ಬಿಡುಗಡೆಗೆ ಕಾರಣವಾಗುತ್ತದೆ. ಈ ಕಾರಣಕ್ಕಾಗಿ ಸಂಗೀತವು ಮಾನಸಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಮಟ್ಟದಲ್ಲಿ ನಮ್ಮ ಮೇಲೆ ಪ್ರಭಾವ ಬೀರಲು ಸಾಮರ್ಥ್ಯ ಹೊಂದಿದೆ. ನೀವು ಹೇಳಿದಂತೆ, ಕೆಲವು ನಂಬಿಕೆಗಳಲ್ಲಿ ಸಂಗೀತವನ್ನು ಆಧ್ಯಾತ್ಮಿಕ ಸಾಧನವಾಗಿ ನೋಡಲಾಗುತ್ತದೆ. ಇದು ಧನಾತ್ಮಕ ಶಕ್ತಿಗಳನ್ನು ಆಹ್ವಾನಿಸಲು ಅಥವಾ ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಚರ್ಚ್‌ಗಳಲ್ಲಿ ಕೇಳುವ ಸಂಗೀತವು ಸಾಮಾನ್ಯವಾಗಿ ಪ್ರಶಾಂತತೆ, ಭಕ್ತಿ ಮತ್ತು ಸಕಾರಾತ್ಮಕ ಭಾವನೆಗಳನ್ನು ಪ್ರೇರೇಪಿಸಲು ವಿನ್ಯಾಸಗೊಳಿಸಲಾಗಿರುತ್ತದೆ. ಇದು ಆರಾಧಕರಿಗೆ ಆಧ್ಯಾತ್ಮಿಕವಾಗಿ ಸಂಪರ್ಕ ಸಾಧಿಸಲು ಮತ್ತು ಆತಂಕರಿಗೆ ಶಾಂತಿಯನ್ನು ಅನುಭವಿಸಲು ಸಹಾಯ ಮಾಡುತ್ತದೆ. ಈ ಪ್ರಭಾವವು ದುಷ್ಟಶಕ್ತಿಗಳಿಂದ ಮುಕ್ತಿ ಎಂಬ ಕಲ್ಪನೆಗೆ ಕಾರಣವಾಗಬಹುದು, ಇದು ಆಂತರಿಕ ಪ್ರಕ್ಷುಬ್ಧತೆ ಅಥವಾ ನಕಾರಾತ್ಮಕತೆಗಳಿಂದ ಮುಕ್ತಿ ಪಡೆದಂತೆ. ಯಾವ ದೇವತೆಗಳು ಭೂಮಿಗೆ ಬಿದ್ದರು? ಬೈಬಲ್ನ ದೃಷ್ಟಿಕೋನದಿಂದ ಬಿದ್ದ ದೇವತೆಗಳು. ಫಾಲೆನ್ ಏಂಜಲ್ಸ್ ಎಂಬುದು ದೇವರಿಗೆ ವಿರುದ್ಧವಾಗಿ ದಂಗೆ ಎದ್ದ ದೇವತೆಗಳನ್ನು ಸೂಚಿಸುತ್ತದೆ. ಈ ದೇವತೆಗಳನ್ನು ಲೂಸಿಫರ್ ನೇತೃತ್ವ ವಹಿಸಿದ್ದನು. ಹೊಸ ಒಡಂಬಡಿಕೆಯಲ್ಲಿ ಜೂದ 1:6, 2 ಪೇತ್ರ 2:4 ಮತ್ತು ಪ್ರಕಟಣೆ 12:7-9 ರಂತಹ ವಚನಗಳು ಇವರ ಬಗ್ಗೆ ಮಾತನಾಡುತ್ತವೆ. ಲೂಸಿಫರ್ ಯಾರು? ಲೂಸಿಫರ್ ಮೂಲತಃ ದೇವರ ಸೃಷ್ಟಿಯ ಅತ್ಯಂತ ಸುಂದರ ಮತ್ತು ಶಕ್ತಿಶಾಲಿ ದೇವದೂತನಾಗಿದ್ದನು. ಲೂಸಿಫರ್ ಎಂಬ ಹೆಸರು ಲ್ಯಾಟಿನ್ನಿಂದ ಬಂದಿದ್ದು, ಬೆಳಕು ತರುವವನು ಅಥವಾ ಬೆಳಗಿನ ನಕ್ಷತ್ರ ಎಂಬ ಅರ್ಥವನ್ನು ನೀಡುತ್ತದೆ.
ಯೆಶಾಯ 14:12ರಲ್ಲಿ ಬಾಬೆಲ್ ರಾಜನನ್ನು ಲೂಸಿಫರ್ಗೆ ಹೋಲಿಸಲಾಗಿದೆ, ಇದು ಅವನ ಪತನದ ಕಥೆಗೆ ಸಂಬಂಧಿಸಿದೆ. ಎಜೆಕಿಯೆಲ್ 28:12-19ರಲ್ಲಿ ತೂರಿನ ರಾಜನನ್ನು ವರ್ಣಿಸುವಾಗ ಲೂಸಿಫರ್ನ ಉನ್ನತ ಸ್ಥಾನ ಮತ್ತು ನಂತರದ ಪತನವನ್ನು ಸೂಚಿಸುತ್ತದೆ. ಲೂಸಿಫರ್ ತನ್ನ ಸೃಷ್ಟಿಕರ್ತನಾದ ದೇವರ ವಿರುದ್ಧ ದಂಗೆ ಎದ್ದನು, ದೇವರಿಗೆ ಸಮಾನನಾಗಲು ಬಯಸುತ್ತಾನೆ. ಈ ಅಹಂಕಾರದ ಕಾರಣದಿಂದಾಗಿ ಅವನನ್ನು ಸ್ವರ್ಗದಿಂದ ಹೊರಹಾಕಲಾಯಿತು ಮತ್ತು ಅವನನ್ನು ಸೈತಾನ ಅಥವಾ ದೆವ್ವ ಎಂದು ಕರೆಯಲಾಯಿತು. ಲೂಸಿಫರ್ ಬಿದ್ದಾಗ ಸ್ವರ್ಗದಲ್ಲಿ ಯಾವ ಬದಲಾವಣೆಗಳು ಸಂಭವಿಸಿದವು? ಲೂಸಿಫರ್ ಮತ್ತು ಅವನನ್ನು ಹಿಂಬಾಲಿಸಿದ ದೇವತೆಗಳು ಸ್ವರ್ಗದಿಂದ ಹೊರಹಾಕಲ್ಪಟ್ಟಾಗ ಸ್ವರ್ಗದಲ್ಲಿ ಒಂದು ಮಹತ್ತರವಾದ ಬದಲಾವಣೆಗಳು ಸಂಭವಿಸಿತು. ಯುದ್ಧ ಮತ್ತು ಹೊರಹಾಕುವಿಕೆ. ಪ್ರಕಟಣೆ 12:7-9ರಲ್ಲಿ ಸ್ವರ್ಗದಲ್ಲಿ ಯುದ್ಧ ನಡೆಯಿತು ಎಂದು ವಿವರಿಸುತ್ತದೆ. ಮೀಕಾಯೇಲನು ಮತ್ತು ಅವನ ದೂತರು ಮಹಾಸರ್ಪದೊಂದಿಗೆ, ಅಂದರೆ ಲೂಸಿಫರ್ ಅಥವಾ ಸೈತಾನನೊಂದಿಗೆ ಹೋರಾಡಿದರು. ಸೈತಾನನು ಮತ್ತು ಅವನ ದೂತರು ಸೋತು ಸ್ವರ್ಗದಿಂದ ಭೂಮಿಗೆ ದೂಡಲ್ಪಟ್ಟರು. ದೇವರ ಸಾರ್ವಭೌಮತ್ವದ ದೃಢೀಕರಣ. ಈ ಘಟನೆಯು ದೇವರ ಸಾರ್ವಭೌಮತ್ವವನ್ನು ಮತ್ತು ಅವನ ನಿಯಮಗಳನ್ನು ಮೀರುವ ಯಾರಿಗೂ ಆತನ ರಾಜ್ಯದಲ್ಲಿ ಸ್ಥಾನವಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಿತು. ಸ್ವರ್ಗವು ಶುದ್ಧ ಮತ್ತು ಪವಿತ್ರವಾಗಿ ಉಳಿಯಿತು. ದುಷ್ಟಶಕ್ತಿಗಳ ಮೂಲ ಲೂಸಿಫರ್ನ ಪತನವು ಭೂಮಿಯಲ್ಲಿ ದುಷ್ಟಶಕ್ತಿಗಳ ಅಸ್ತಿತ್ವಕ್ಕೆ ಕಾರಣವಾಯಿತು ಎಂದು ಬೈಬಲ್ನಲ್ಲಿ ನಂಬಲಾಗಿದೆ ಮತ್ತು ಅವನು ಮತ್ತು ಅವನೊಂದಿಗೆ ಬಿದ್ದ ದೇವತೆಗಳು ಮಾನವ ಕುಲವನ್ನು ದಾರಿತಪ್ಪಿಸಲು ಮತ್ತು ದೇವರ ಯೋಜನೆಗಳಿಗೆ ವಿರುದ್ಧವಾಗಿ ಕಾರ್ಯನಿರ್ವಹಿಸಲು ಪ್ರಯತ್ನಿಸುತ್ತವೆ. ಈ ಬೈಬಲ್ ಕಥೆಗಳು ನಮಗೆ ಆಧ್ಯಾತ್ಮಿಕ ಯುದ್ಧ ಮತ್ತು ಒಳಿತು ಕೆಡುಕುಗಳ ನಡುವಿನ ಹೋರಾಟದ ಬಗ್ಗೆ ಆಳವಾದ ಒಳನೋಟಗಳನ್ನು ನೀಡುತ್ತದೆ. ಪ್ಲೀಸ್, ಈ ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ.